ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ನೀವು ನಿಮ್ಮ ಜೀವನದಲ್ಲಿ ಹೆಚ್ಚು ಶ್ರೀಮಂತರಾಗಲು ಗರುಡ ಪುರಾಣದ ಐದು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಜೀವನ ಬದಲಾಗುತ್ತದೆ. ಹಿಂದೂ ಧರ್ಮದಲ್ಲಿರುವ ಒಟ್ಟು ಹದಿನೆಂಟು ಪುರಾಣಗಳಲ್ಲಿ ಗರುಡ ಪುರಾಣ ಕೂಡ ಒಂದು. ಗರುಡ ಪುರಾಣವು ಕೇವಲ ಮನುಷ್ಯನ ಸಾವಿಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಗರುಡ ಪುರಾಣದಲ್ಲಿಯೂ ನಿಮ್ಮ ಜೀವನದಲ್ಲಿ ಯಶಸ್ಸು ನಿಮ್ಮದಾಗಿಸಿಕೊಳ್ಳುವ ಅನೇಕ ವಿಷಯಗಳನ್ನು ತಿಳಿಸಲಾಗಿದೆ. ಗರುಡ ಪುರಾಣದಲ್ಲಿ ಬರುವ ಈ ಐದು ನಿಯಮಗಳನ್ನು ನೀವು ನಿಮ್ಮ ಜೀವನದಲ್ಲಿ ಪಾಲಿಸಿದ್ದಲ್ಲಿ ನಿಮ್ಮ ಜೀವನವು ಸುಖಮಯವಾಗಿ ಇರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರ ಜೊತೆಯಲ್ಲಿ ನಿಮ್ಮ ಜೀವನದ ಭಾಗ್ಯದ ಬಾಗಿಲು ಕೂಡ ತೆರೆದುಕೊಳ್ಳುತ್ತದೆ. ಈಗ ಗರುಡ ಪುರಾಣದಲ್ಲಿರುವ ಐದು ನಿಯಮಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದು ದಾನ ಮತ್ತು ಧರ್ಮ. ವೀಕ್ಷಕರೇ, ಗರುಡ ಪುರಾಣವು ದಾನ ಮತ್ತು ಧರ್ಮದ ಮಹತ್ವವನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಶ್ರದ್ಧೆ ಮತ್ತು ಭಕ್ತಿ ನಮ್ಮ ಜೀವನದ ಒಂದು ಭಾಗವಾಗಿದ್ದರೆ ದಾನವು ಇನ್ನೊಂದು ಪ್ರಮುಖ ಅಂಗವಾಗಿದೆ. ಗರುಡ ಪುರಾಣದ ಪ್ರಕಾರ ಯಾರಿಗಾದರೂ ಸಂಪತ್ತು ಸಿಗಬೇಕಾದರೆ ಅವರು ಕೇವಲ ಸಂಪಾದನೆ ಮಾಡುವ ಯೋಚನೆಯಲ್ಲಿ ಸೀಮಿತವಾಗದೆ ದಾನ ಮಾಡುವ ಬುದ್ಧಿಯನ್ನು ಹೊಂದಿರಬೇಕು. ನಿಮ್ಮ ಆದಾಯದ ಒಂದು ಪಾಲನ್ನು ದಾನಕ್ಕಾಗಿ ಇಟ್ಟರೆ ಅದು ಕೇವಲ ಆರ್ಥಿಕ ಲಾಭವನ್ನೇ ತರದು, ಜೀವನದಲ್ಲಿ ಶ್ರೇಯಸ್ಸಿನ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತದೆ. ಯಾವ ವ್ಯಕ್ತಿಯು ದಾನ ಧರ್ಮದಲ್ಲಿ ತೊಡಗುತ್ತಾನೋ ಅವನಿಗೆ ಯಾವ ಸಂಕಷ್ಟಗಳು ಎದುರಾಗುವುದಿಲ್ಲ. ದಾನವು ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ನಾವು ನೋಡಲಾರದ ರೀತಿಯಲ್ಲಿ ನಮ್ಮ ಜೀವನಕ್ಕೆ ಎಳೆಯುತ್ತದೆ. ಹೀಗಾಗಿ ವೀಕ್ಷಕರೇ, ದಾನ ಮಾಡುವ ವಿಚಾರದಲ್ಲಿ ಎಂದಿಗೂ ಹಿಂಜರಿಯಬೇಡಿ. ಗರುಡ ಪುರಾಣವು ಹೇಳುವಂತೆ ನಮ್ಮ ಕೈಯಲ್ಲಾದಷ್ಟು ದಾನ ಮಾಡುವುದು ಮಾತ್ರವಲ್ಲ, ಅದು ನಂಬಿಕೆ ಮತ್ತು ಧರ್ಮದ ದೃಷ್ಟಿಯಿಂದ ನಮ್ಮ ಜೀವನವನ್ನು ಇನ್ನಷ್ಟು ಶ್ರೀಮಂತಗೊಳಿಸುತ್ತದೆ. ಹಾಗಾದರೆ ನೀವು ಯಾವಾಗ ಹಾಗೂ ಹೇಗೆ ದಾನವನ್ನು ಪ್ರಾರಂಭಿಸುತ್ತೀರಿ? ಇದು ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ಪ್ರಶ್ನೆಯಾಗಿದೆ. ಎರಡನೆಯದು ಜಿಪುಣತನ ಮತ್ತು ನೆಮ್ಮದಿ. ವೀಕ್ಷಕರೇ, ಕೆಲವು ಜನರು ತಮ್ಮ ಸಂಪತ್ತನ್ನು ಕೇವಲ ಒಟ್ಟುಗೂಡಿಸಲು ಮಾತ್ರ ಆಸಕ್ತಿ ತೋರಿಸುತ್ತಾರೆ. ಅವರ ತಲೆಯಲ್ಲಿ ಹಣ ಕಷ್ಟಪಟ್ಟು ಸಂಪಾದಿಸಬೇಕು ಎಂಬ ಆಲೋಚನೆಯಷ್ಟೇ ಇರುತ್ತದೆ. ಆದರೆ ಅದನ್ನು ಅವಶ್ಯಕತೆ ಅನುಸಾರವಾಗಿ ಖರ್ಚುಗಳನ್ನು ಮಾಡುವ ಕುಶಲತೆಯನ್ನು ಅಳವಡಿಸಿಕೊಂಡಿರುವುದಿಲ್ಲ. ಗರುಡ ಪುರಾಣದ ಪ್ರಕಾರ ಇಂತಹ ಜಿಪುಣತನವು ಯಾವಾಗಲೂ ಜೀವನದಲ್ಲಿ ಅಸಮಾಧಾನ ಮತ್ತು ಅಶಾಂತಿಯನ್ನು ಮಾತ್ರ ತರುತ್ತದೆ. ಹಣವನ್ನು ಸಕಾಲದಲ್ಲಿ, ಸದ್ಯದಲ್ಲಿ ಮತ್ತು ಸದುಪಯೋಗಿ ರೀತಿಯಲ್ಲಿ ಖರ್ಚು ಮಾಡುವ ಅಭ್ಯಾಸ ನಮ್ಮ ಜೀವನದ ಯಶಸ್ವಿಗೆ ಮತ್ತು ನೆಮ್ಮದಿಗೆ ದಾರಿ ತೋರಿಸುತ್ತದೆ. ಹಣವು ನಮ್ಮ ಕೈಯಲ್ಲಿ ಅಲ್ಪಕಾಲ ಮಾತ್ರ ಉಳಿಯುತ್ತದೆ. ಅದು ನಮ್ಮ ಜೀವನವನ್ನು ಸುಧಾರಿಸಲು ಮತ್ತು ಇತರರಿಗೆ ಸಹಾಯಕ್ಕೆ ಬರುವ ಸಾಧನವಷ್ಟೇ. ಆದ್ದರಿಂದ ವೀಕ್ಷಕರೇ, ಅವಶ್ಯಕತೆ ಇದ್ದಾಗ ಎಸೆಗೆ ಇಲ್ಲದೆ ಮತ್ತು ಆತಂಕವಿಲ್ಲದೆ ಹಣವನ್ನು ಖರ್ಚು ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಜಿಪುಣತನವು ಕೇವಲ ಸಂಪತ್ತನ್ನು ಹೆಚ್ಚಿಸುವ ಹಾದಿಯಲ್ಲ, ನಿಮ್ಮ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತದೆ. ಆದ್ದರಿಂದ ಜಿಪುಣತನವನ್ನು ಬಿಡಿ ಮತ್ತು ಶ್ರದ್ಧೆಯಿಂದ ಹಣವನ್ನು ಉಪಯೋಗಿಸುವ ವಿಧಾನವನ್ನು ಅಳವಡಿಸಿಕೊಳ್ಳಿ. ಮೂರನೆಯದು ನಂಬಿಕೆ ದ್ರೋಹ. ವೀಕ್ಷಕರೇ, ಗರುಡ ಪುರಾಣವು ನಮಗೆ ನಂಬಿಕೆ, ನೀತಿ ಮತ್ತು ನ್ಯಾಯದ ಮಹತ್ವವನ್ನು ಬೋಧಿಸುತ್ತದೆ. ಹಣ ಸಂಪಾದನೆಗೆ ಅನೇಕರಿಗೆ ವಿಭಿನ್ನ ಮಾರ್ಗಗಳು ಇರಬಹುದು. ಒಳ್ಳೆಯ ಮಾರ್ಗಗಳ ಮೂಲಕವೂ ಹಣ ಸಂಪಾದಿಸಬಹುದು ಅಥವಾ ಕೆಟ್ಟ ಮಾರ್ಗದ ಮೂಲಕ ಬೇರೆಯವರಿಗೆ ನಂಬಿಕೆ ದ್ರೋಹ ಮಾಡಿ ಸುಲಭವಾಗಿ ಹಣ ಗಳಿಸಬಹುದು. ಆದರೆ ಗರುಡ ಪುರಾಣವು ಸ್ಪಷ್ಟವಾಗಿ ಹೇಳುತ್ತದೆ, ಇನ್ನೊಬ್ಬರ ನಂಬಿಕೆಗೆ ಮೋಸ ಮಾಡಿ ಗಳಿಸಿದ ಹಣ ಶಾಶ್ವತವಾಗಿಯೂ ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ. ಅಂತಹ ಹಣವು ಮಾತ್ರವಲ್ಲ, ಅದರೊಂದಿಗೆ ಬಂದ ಆಪತ್ತು, ನಷ್ಟ ಮತ್ತು ದುಃಖವು ನಿಮ್ಮ ಜೀವನವನ್ನು ಕಾಡುವುದು ಖಚಿತ. ನಾವು ಸತ್ಯದ ಮಾರ್ಗವನ್ನು ಅನುಸರಿಸಿ ಶ್ರಮದ ಮೂಲಕ ಸಂಪಾದಿಸಿದ ಹಣ ಮಾತ್ರ ನಮಗೆ ಶ್ರೇಯಸ್ಸನ್ನು ತರಲು ಸಾಧ್ಯ. ಪ್ರತಿಯೊಂದು ರೂಪಾಯಿ ನೀವು ನಿಮ್ಮ ಬಲದಿಂದ ಗಳಿಸಿದಾಗ ಅದು ನಿಮಗೆ ಯಶಸ್ಸನ್ನು, ಶ್ರದ್ಧೆಯನ್ನು ಮತ್ತು ನೆಮ್ಮದಿಯನ್ನು ತರುತ್ತದೆ. ಇನ್ನೊಬ್ಬರಿಗೆ ಮೋಸ ಮಾಡುವವರ ಜೀವನದಲ್ಲಿ ಲಕ್ಷ್ಮೀದೇವಿಯು ಎಂದಿಗೂ ನೆಲೆಸುವುದಿಲ್ಲ. ಆದ್ದರಿಂದ ವೀಕ್ಷಕರೇ, ನೀತಿ, ಸತ್ಯ ಮತ್ತು ಶ್ರದ್ಧೆಯ ಮಾರ್ಗವನ್ನು ಅನುಸರಿಸಿ. ನಾಲ್ಕನೆಯದು ಶ್ರೀಮಂತಿಕೆಯ ಮದ ಮತ್ತು ಅವನತಿಯ ಮಾರ್ಗ. ವೀಕ್ಷಕರೇ, ಗರುಡ ಪುರಾಣವು ಜೀವನದ ಸರಳತೆ ಮತ್ತು ವಿನಯವನ್ನು ಉಳಿಸುವ ಮಹತ್ವವನ್ನು ಜೋರಾಗಿ ಎತ್ತಿ ಹಿಡಿಯುತ್ತದೆ. ನಾವು ಎಷ್ಟೇ ಶ್ರೀಮಂತರಾದರೂ, ಎಷ್ಟೇ ಧನ ಸಂಪತ್ತು ಗಳಿಸಿದರೂ ನಮ್ಮ ಕಾಲು ಸದಾ ನೆಲದ ಮೇಲೆ ಇರಬೇಕು. ಧನದ ಮದ ಅಥವಾ ಅಹಂಕಾರ ನಮಗೆ ಎಷ್ಟೇ ಸಂತೋಷವನ್ನು ತಂದರೂ ಅದು ಶಾಶ್ವತವಲ್ಲ.
ಗರುಡ ಪುರಾಣದ ಪ್ರಕಾರ ಶ್ರೀಮಂತಿಕೆಯ ಮದ ತಲೆಗೆ ಏರುತ್ತಲೇ ಆ ವ್ಯಕ್ತಿಯ ಅವನತಿ ಪ್ರಾರಂಭವಾಗುತ್ತದೆ. ಹಣ ನಮಗೆ ಪ್ರಭಾವ, ಮಾನ ಮತ್ತು ಸಾಧನೆಯ ಉತ್ತುಂಗಕ್ಕೆ ಕೊಂಡೊಯ್ಯುತ್ತದೆಯಾದರೂ ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸುವುದು ಅಗತ್ಯ. ನಿಮ್ಮ ಬಳಿ ಸಂಪತ್ತು ಇದ್ದರೆ ಅದರ ಒಂದು ಭಾಗವನ್ನು ಇತರರ ಕಲ್ಯಾಣಕ್ಕೆ ನೀಡಿ. ನಿಮ್ಮ ದಾನ ಮತ್ತು ಸೇವೆಯ ಮೂಲಕ ಪುಣ್ಯವನ್ನು ತಂದರೆ ಅದು ನಿಮ್ಮ ಜೀವನವನ್ನು ಕಾಪಾಡುವುದು. ಲಕ್ಷ್ಮೀದೇವಿಯು ಯಾವಾಗಲೂ ದಾನ ಮತ್ತು ಸರಳತೆಯ ಹೃದಯಕ್ಕೆ ಆಕರ್ಷಿತಳಾಗುತ್ತಾಳೆ. ಹೀಗಾಗಿ ವೀಕ್ಷಕರೇ, ಶ್ರೀಮಂತಿಕೆಯೊಂದಿಗೆ ಸರಳತೆಯನ್ನು ಜೋಡಿಸಿ ಜೀವನ ನಡೆಸಿ. ನೀವು ಮಾಡುವ ಪುಣ್ಯವೇ ನಿಮ್ಮ ಜೀವನದ ಹಡಗಿನ ನಿಖರ ದಿಕ್ಕುಕ್ಕೆ ತೋರಿಸುವ ದೀಪವಾಗುತ್ತದೆ. ಐದನೆಯದು ತುಳಸಿ ಪೂಜೆ ಮಾಡುವುದು. ವೀಕ್ಷಕರೇ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ತುಳಸಿ ಗಿಡಕ್ಕೆ ವಿಶೇಷ ಮಹತ್ವವಿದೆ. ಗರುಡ ಪುರಾಣವು ಹೇಳಿದಂತೆ ಪ್ರತಿಯೊಂದು ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟು ಅದನ್ನು ಪ್ರತಿದಿನ ಪೂಜಿಸುವ ಹ್ಯಾಬಿಟನ್ನು ಬೆಳೆಸುವುದು ಅತಿ ಮುಖ್ಯ. ತುಳಸಿ ಕೇವಲ ಒಂದು ಗಿಡವಲ್ಲ, ಅದು ಶ್ರದ್ಧೆ, ಶ್ರೇಯಸ್ಸು ಮತ್ತು ಲಕ್ಷ್ಮೀದೇವಿಯ ಕೃಪೆಯನ್ನು ತರುವ ಪವಿತ್ರವಾದ ಸಂಕೇತ. ಯಾವ ಮನೆಯಲ್ಲಿಯೂ ತುಳಸಿಗೆ ಪೂಜೆ ನಡೆಯುತ್ತಿದೆಯೋ ಅಂಥ ಮನೆಗಳಲ್ಲಿ ಅಹಿತ ಮತ್ತು ಆರ್ಥಿಕ ಸಮಸ್ಯೆಗಳು ನಾಶವಾಗಿ ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ತುಳಸಿ ಗಿಡವನ್ನು ಪೂಜಿಸುವುದರಿಂದ ನಾವು ಕೇವಲ ಧಾರ್ಮಿಕ ಶಕ್ತಿ ಪಡೆಯುವುದಷ್ಟೇ ಅಲ್ಲ, ಪರಿಸರದ ಶುದ್ಧೀಕರಣಕ್ಕೂ ಸಹಾಯವಾಗುತ್ತದೆ. ಹೀಗಾಗಿ ವೀಕ್ಷಕರೇ, ನಿಮ್ಮ ಮನೆಯ ಮುಂದೆ ಒಂದು ತುಳಸಿ ಗಿಡವನ್ನು ನೆಟ್ಟು ಅದರ ಪ್ರತಿದಿನ ಆರಾಧನೆ ಮಾಡಿ. ಇದು ಲಕ್ಷ್ಮೀದೇವಿಯ ಕೃಪೆಯನ್ನು ನಿಮ್ಮ ಮನೆಯ ಮೇಲೆ ಎಳೆಯುವುದು ಮಾತ್ರವಲ್ಲ, ನಿಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಶ್ರೇಯಸ್ಸು ಮತ್ತು ಶಾಂತಿಯನ್ನು ತರುವುದಕ್ಕೆ ಕಾರಣವಾಗುತ್ತದೆ. ಇವುಗಳೆಲ್ಲ ಗರುಡ ಪುರಾಣದ ಸುಂದರ ಸಂದೇಶಗಳು. ದಾನ, ಧರ್ಮ, ಸರಳತೆ, ಪ್ರಾಮಾಣಿಕತೆ ಮತ್ತು ತುಳಸಿ ಪೂಜೆಯನ್ನು ಜೀವನದ ಭಾಗವನ್ನಾಗಿಸಿದರೆ ಸಂಪತ್ತು ಮತ್ತು ಯಶಸ್ಸು ನಿಮಗೆ ಹತ್ತಿರವಾಗುವುದು ಖಚಿತ. ವೀಕ್ಷಕರೇ, ಈ ಪಾಠಗಳನ್ನು ಅಳವಡಿಸಿಕೊಂಡು ನಿಮ್ಮ ಜೀವನವನ್ನು ಮುನ್ನಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮೈಥಾಲಜಿ ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank.